Hi friends, welcome back to my channel. ಇವತ್ತು ನಾನು ಬೇಕ್ರಿಲಿ ಸಿಗುವಂಥ ಧಾರವಾಡ ಪೇಡನ ಮನೇಲೇ ಯಾವ ರೀತಿ ರುಚಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಧಾರವಾಡ ಪೇಡನ ರೆಡಿ ಮಾಡಲಿಕ್ಕೆ ನಾವು ಬೂರಾ ಸಕ್ಕರೆನ ರೆಡಿ ಮಾಡ್ಕೋಬೇಕು. ಬನ್ನಿ ಬೂರಾ ಸಕ್ಕರೆನ ರೆಡಿ ಮಾಡ್ಕೊಳೋಣ. ಬೂರಾ ಸಕ್ಕರೆ ಮಾಡಲಿಕ್ಕೆ ನಾನು ಮೊದಲು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ ನಾನು 3 ಕಪ್ ಆಗೋಷ್ಟು ಸಕ್ಕರೆನ ಹಾಕ್ತಿದ್ದೀನಿ. ಇದೇ ಕಪ್ ಅಳತೆಲೆ ನೀವು 1 ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡು ಕೈಯಾಡಬೇಕು. ಉರಿ ಫ್ಲೇಮು ಹೈಯಲ್ಲೇ ಇರಬೇಕು, ಕೈಯಾಡ್ತಾನೆ ಇರಬೇಕು, ಒಟ್ಟ ಕೈ ಬಿಡಬಾರ್ದು. ಹೀಗೆ ಕೈಯಾಡ್ತಾನೆ ಇರಬೇಕು. ನೀವು ನೀರು ಕಡಿಮೆ ಹಾಕಿರೋದ್ರಿಂದ ಪಾಕ ಬೇಗ ಬರುತ್ತೆ. ಹಾಗೆ ಕೈಯಾಡ್ತಾ ಕೈಯಾಡ್ತಾ ಇರುವಾಗ ಸಕ್ಕರೆ ಒಂಥರ ಗಟ್ಟಿ ಆಗುತ್ತೆ. ಆಗ ನೀವು ಬುರುಗ್ ಬರುತ್ತಲ್ಲ, ಆಗ ನೀವು ಫ್ಲೇಮ್ನ ಆಫ್ ಮಾಡಿ ಕೈಯಾಡ್ತಾನೆ ಇರಬೇಕು. ಆಗ ಸಕ್ಕರೆ ಕ್ರಿಸ್ಟಲ್ ಫಾರ್ಮಲ್ಲಿ ಬಂದು ಸಕ್ಕರೆ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಾ ನೋಡಿ, ಈಗ ಕೈಯಾಡ್ತಾ ಕೈಯಾಡ್ತಾ ಏನಾಗುತ್ತೆ, ಸಕ್ಕರೆ ಗಟ್ಟಿ ಆಗಿಬಿಡುತ್ತೆ. ಆಗ ನೀವು ಅದನ್ನ ಸ್ವಲ್ಪ ಆರಲಿಕ್ಕೆ ಬಿಟ್ಟು ಅದನ್ನೆಲ್ಲ ನೀಟಾಗಿ ಕೈಯಿಂದ ಒಡ್ಕೋಬೇಕು. ನೋಡಿ, ಈಗ ಈ ಸಕ್ಕರೆ ಎಲ್ಲ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ. ನಾನು ಇದನ್ನ ಒಂದು ಸ್ಟ್ರೈನರ್ಗೆ ಹಾಕಿ ಇದನ್ನ ಸೋಸ್ಕೋತೀನಿ. ಇದನ್ನ ನೀವು ಕೈಲೇ ಒಡ್ಕೊಂಡು ಸೋಸ್ಕೋಬೇಕು. ನೋಡಿ, ಇವಾಗ ಬೂರ ಸಕ್ಕರೆ ರೆಡಿಯಾಗಿದೆ. ಬೂರ ಸಕ್ಕರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಆದರೆ ನಾನು ಮನೆಯಲ್ಲೇ ಧಾರವಾಡ ಪೇಡನ ಮಾಡ್ಕೊಳೋದ್ರಿಂದ ಮನೆಯಲ್ಲೇ ಯಾವ ರೀತಿ ಬೂರಾ ಸಕ್ಕರೆನೂ ಮಾಡ್ಕೊಳ್ಬೋದು ಅಂತ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ಬೂರಾ ಸಕ್ಕರೆ ಹಾಕಿದ್ರೇ ಧಾರವಾಡ ಪೇಡ ಕರೆಕ್ಟಾಗಿ ಆ ಟೇಸ್ಟಲ್ಲೇ ಬರುತ್ತೆ. ಸಕ್ಕರೆ ಪುಡಿ ಎಲ್ಲ ಯೂಸ್ ಮಾಡೋದ್ರಿಂದ ಅಷ್ಟೆಲ್ಲ ಟೇಸ್ಟ್ ಬರಲ್ಲ. ಈಗ ಒಂದು ಪ್ಯಾನಿಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತೀನಿ. ಸ್ವಲ್ಪ ತುಪ್ಪ ಕಾಯಲಿ. ಆಮೇಲೆ ಒಂದು ದೊಡ್ಡ ಕಪ್ಪಲ್ಲಿ ನಾನು ಹಾಲಿನ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡೋದು ಅಂಗನವಾಡಿಲೆಲ್ಲ ಕೊಡ್ತಾರಲ್ಲ ಮಕ್ಕಳಿಗೆ, ಆ ಹಾಲಿನ ಪೌಡ್ರ್ ಯೂಸ್ ಮಾಡಿಕೊಂಡು ನಿಮಗೆ ಪೇಡನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಮಾರ್ಕೆಟಲ್ಲಿ ಸಿಗೋ ಯಾವುದೇ ಬ್ರ್ಯಾಂಡಿನ ಹಾಲಿನ ಪೌಡ್ರ್ ಆದರೂ ಯೂಸ್ ಮಾಡ್ಕೋಬೋದು, ಟೇಸ್ಟ್ ತುಂಬ ಚೆನ್ನಾಗೇ ಇರುತ್ತೆ. ಹಾಲಿನ ಪೌಡ್ರ್ ಹಾಕಿದ ತಕ್ಷಣ ನೀವು ಉರಿನ ಕಮ್ಮಿ ಇಟ್ಕೋಬೇಕು, ಲೋ ಫ್ಲೇಮಲ್ಲೇ ಮಾಡಬೇಕು. ನೀವು ಕೈ ಆಡ್ತಾನೆ ಇರಬೇಕು, ಹೊಟ್ಟೆ ಕೈ ಬಿಡಬಾರ್ದು. ಅಂದರೆ ಹಾಲಿನ ಪೌಡ್ರ್ ಬೇಗ ಸೀದ್ ಹೋಗಿಬಿಡುತ್ತೆ, ಆದ್ದರಿಂದ ಕೈ ಬಿಡಬಾರ್ದು, ಕೈ ಆಡ್ತಾನೆ ಇರಬೇಕು. ನೋಡಿ, ನೋಡ್ತಾ ನೋಡ್ತಾನೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಪೌಡ್ರ್ ಕಲರ್ ಚೇಂಜ್ ಆಗೋಕ್ಕೆ ಒಂದು 15ರಿಂದ 20 ನಿಮಿಷ ತೊಗೊಳ್ತು. ನಿಧಾನವಾಗಿ ಕೈಯಾಡ್ತಾನೆ ಇರಬೇಕು. ಕೈ ಏನಾದರೂ ಬಿಟ್ಬಿಟ್ರೆ ಅಂದರೆ ನೀವು ಅದು ಸೀದೋಗ್ಬಿಡುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗೆಲ್ಲ ಬರಲ್ಲ. ನೋಡ್ತಾ ಇದ್ದೀರಲ್ಲ, ಕಲರ್ ಚೇಂಜ್ ಆಗ್ತಾನೇ ಇದೆ. ನೆಕ್ಸ್ಟ್ ಇದು ಪರ್ಫೆಕ್ಟಾಗಿ ಬ್ರೌನ್ ಕಲರಿಗೆ ಬರಬೇಕು, ಅಲ್ಲಿ ತನಕನೂ ನೀವು ಕೈಯಾಡ್ತಾನೆ ಇರಬೇಕು. ನೋಡಿ, ಇವಾಗ ಪರ್ಫೆಕ್ಟಾಗಿ ಬ್ರೌನ್ ಕಲರ್ ಬಂದಿದೆ. ಆಮೇಲೆ ನಾವೇನು ಹಾಲಿನ ಪೌಡ್ರ್ ತೊಗೊಂಡವಲ್ಲ, ಆ ಕಪ್ಪಲ್ಲೇ ಒಂದು 3/4 ಕಪ್ ಆಗೋಷ್ಟು ನಾನು ಹಾಲನ್ನ ತೊಗೊಂಡಿದ್ದೀನಿ. ಈಗ ಸ್ವಲ್ಪನೇ ಹಾಲನ್ನ ಹಾಕ್ಕೊತ ಕೈಯಾಡಬೇಕು. ಫ್ಲೇಮು ಲೋ ಅಲ್ಲೇ ಇರಬೇಕು, ಕೈಯಾಡ್ತಾನೆ ಇರಬೇಕು. ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಕೈಯಾಡ್ತಾನೆ ಇರಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ತಾ ಕೈಯಾಡ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. 3/4 ಕಪ್ ಹಾಲಾದರೆ ಸಾಕು, ಅದಕ್ಕಿಂತ ಜಾಸ್ತಿನೂ ಏನು ಬೇಕಾಗಲ್ಲ. ನೋಡಿ, ಕರೆಕ್ಟಾಗಿ ಬರಬೇಕು. ಆ ರೀತಿ ನೀವು ಕೈ ಆಡಿಸ್ತಾನೆ ಇರಬೇಕು.
ನೋಡಿ, ಈ ರೀತಿ ಉದುರುದ್ರಾಗೋವರೆಗೂ ನೀವು ಕೈ ಆಡಿಸ್ತಾನೆ ಇರಬೇಕು. ನೆಕ್ಸ್ಟು ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ ಕಲರ್ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾವೇನು ರೆಡಿ ಮಾಡ್ಕೊಂಡಿದ್ದೇವಲ್ಲ ಬೂರಾ ಸಕ್ಕರೆನ, ಆ ಬೂರಾ ಸಕ್ಕರೆನ ನಾನು 1 ಕಪ್ ಆಗೋಷ್ಟು ಬೂರಾ ಸಕ್ಕರೆನ ತೊಗೊಂಡಿದ್ದೀನಿ. 1 ಕಪ್ಪು ಏನು ಹಿಡ್ಸಲ್ಲ, ನಾವು ಸ್ವಲ್ಪನೇ ಸ್ವಲ್ಪನೇ ಆ್ಯಡ್ ಮಾಡ್ತಾ ಕಲಿಸ್ಕೋಬೇಕು. ಈಗ ಸ್ವಲ್ಪನೇ ನಾನು ಸಕ್ಕರೆ ಹಾಕ್ತಾ ಕೈಯಿಂದ ಮಿತ್ತಾ ಹೋಗ್ತೀನಿ. ನಿಧಾನವಾಗಿ ಸ್ಮೂತಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ನಾನು ಕಲಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ನೆಕ್ಸ್ಟು ನಾನು ಸ್ವಲ್ಪ ಇಲ್ಲಿ ಟೇಸ್ಟ್ ನೋಡಿದ್ದೀನಿ. ಟೇಸ್ಟು ಸ್ವಲ್ಪ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರನೇ ಇನ್ನೂ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಾಡುವಾಗ ಟೇಸ್ಟ್ ನೋಡಿ ಸಕ್ಕರೆ ಬೇಕನ್ನಿಸ್ತಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಕಲಿಸ್ತಾ ಹೋಗಿ. ನಿಧಾನವಾಗಿ ಸಕ್ಕರೆ ಪೂರ್ತಿ ಆ್ಯಡ್ ಆಗೋವರೆಗೂ ಕಲಿಸ್ತಾನೆ ಹೋಗಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ. ಈಗ ನಾನು ಇದನ್ನು ಒಂದೊಂದೇ ಉಂಡೆಯಾಗಿ ರೆಡಿ ಮಾಡ್ತಾ ಹೋಗ್ತೀನಿ. ಧಾರವಾಡ ಪೇಡ ಯಾವುದೇ ಶೇಪಲ್ಲಿರಲ್ಲ, ಬೇಕಂದರೆ ನೀವು ರೌಂಡು ಮಾಡ್ಕೋಬೋದು, ಓವಲ್ಲು ಮಾಡ್ಕೋಬೋದು ಅಥವಾ ಸ್ಕ್ವೇರು ಮಾಡ್ಕೋಬೋದು. ಧಾರವಾಡ ಪೇಡಕ್ಕೇನು ಇದೇ ಆಕಾರ ಅಂತ ಏನಿರಲ್ಲ, ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಅದೇ ರೀತಿ ಶೇಪಲ್ಲಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಈ ರೀತಿ ಉದ್ದುದ್ದಕ್ಕಾಗಿ ಒಂದೊಂದೇ ಪೇಡನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈ ಪೇಡ ನೋಡ್ತಾ ಇದ್ದೀರಲ್ಲ, ಮಾರ್ಕೆಟಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ನಾವು ಮನೇಲೇ ಧಾರವಾಡ ಪೇಡೆ ರೆಡಿ ಮಾಡ್ಕೊಂಡ್ವಿ. ಟೇಸ್ಟು ಸಹ ಅಷ್ಟೇ ಚೆನ್ನಾಗಿ ಬಂದಿದೆ. ಬೇಕಂದರೆ ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ, ಬೇಕ್ರಿಯಲ್ಲೇ ಸಿಗುವಂಥ ಧಾರವಾಡ ಪೇಡ ಮನೆಯಲ್ಲೇ ರೆಡಿ ಆಯಿತು. ನೋಡ್ತಾ ಇದ್ದೀರಾ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮಕ್ಕಳಿಗೆಲ್ಲ ಮನೆಯಲ್ಲೇ ಈ ಪೇಡನ ಮಾಡಿಕೊಡ್ಬೋದು. ಹೊರಗಡೆ ತಂದು ತಿನ್ನೋದ್ರಿಂದ ಅಷ್ಟು ಹೆಲ್ದಿಯಾಗಿರಲ್ಲ. ಆದ್ದರಿಂದ ಮನೆಯಲ್ಲೇ ನಾವು ಬೂರಾ ಸಕ್ಕರೆನ ರೆಡಿ ಮಾಡಿಕೊಂಡು ಕೇವಲ ಒಂದು 20 ನಿಮಿಷದಲ್ಲಿ ನಾವು ಈ ಪೇಡನ ರೆಡಿ ಮಾಡ್ಕೋಬೋದು. ಹೆಲ್ದಿಯಾಗೂ ಇರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ಸಲ್ಲಿ ಹೇಗೆ ಬಂತು ಅಂತ ಹೇಳಿ ತಿಳಿಸಿ. ಹಾಗೆ ಯಾರನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.